ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಇವತ್ತು ಮಧ್ಯಾಹ್ನ 12 ಗಂಟೆ ನಂತರ ಅಭಿಜಿನ್ ಮುಹೂರ್ತದಲ್ಲಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುವುದು. ನಾನೀಗ ಹಾಸನಾಂಬ ದೇವಾಲಯ, ದೇವಿ ನೆಲೆಸಿರುವಂತಹ ದೇವಾಲಯ ಏನಿದೆ ಮುಖ್ಯ ದೇವಾಲಯ, ಆ ಮುಂಭಾಗ ಇರುವಂತದ್ದು ನೋಡ್ಬೋದು. ದಿನ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತಿದ್ದ ಹಾಸನಾಂಬ ದೇವಿ ದೇವಾಲಯ ಇವತ್ತು ಖಾಲಿ ಇರುವಂತದ್ದು. ಈಗಾಗಲೇ ವಿವಿಧ ಪೂಜೆ ವಿಧಾನಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಯಾರನ್ನೂ ಕೂಡ ಇವತ್ತು ಗರ್ಭಗುಡಿ ಒಳಕ್ಕಾಗಲಿ ಅಥವಾ ಏನು ದೇವಿ ದರ್ಶನಕ್ಕಾಗಲಿ ಇವತ್ತು ಬಾಗಿಲನ್ನ ಮುಚ್ಚುವಂತ ದಿನ, ದೇವಿ ದರ್ಶನಕ್ಕೆ ಅವಕಾಶ ಇಲ್ಲ. ನೋಡ್ಬೋದು, ದೇವಾಲಯದ ಆವರಣದ ಒಳಗೆ ಯಾರನ್ನು ಕೂಡ ಬಾರದಂತೆ ಪೊಲೀಸವರು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ನಿರ್ಬಂಧವನ್ನ ಕೂಡ ಇಲ್ಲಿ ಬರ್ಲಿಕ್ಕೆ ಹೇರಿರುವಂತದ್ದು. ಈ ಬಾರಿ ವಿಶೇಷ ಅಂದ್ರೆ ಹಲವು ದಾಖಲೆಗಳನ್ನ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದಲ್ಲಿ ದಾಖಲೆಗಳು ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು 26 ಲಕ್ಷ ಮಂದಿ ಭಕ್ತರು ಹಾಸನಾಂಬ ದೇವಿ ದರ್ಶನವನ್ನ ಮಾಡಿದ್ರೆ ಈಗಾಗಲೇ 1000 ರು ಹಾಗೂ 300 ರು ಟಿಕೆಟ್ ಮಾರಾಟದಿಂದಲೇ ಹಾಸನಾಂಬ ದೇವಿಗೆ 20 ಕೋಟಿಯಷ್ಟು ಆದಾಯ ಬಂದಿದೆ ಅನ್ನುವಂತಹ ಮಾಹಿತಿ. ಇನ್ನ ಹುಂಡಿ ಎಣಿಕೆ ಕಾರ್ಯವೂ ಕೂಡ ಬಾಕಿ ಇದೆ. ಹುಂಡಿ ಎಣಿಕೆ ಹೊರತುಪಡಿಸಿ ಈಗಾಗಲೇ ಸುಮಾರು 19-20 ಕೋಟಿಯಷ್ಟು ಹಾಸನಾಂಬ ದೇವಿಗೆ ಆದಾಯ ಬಂದಿದ್ರೆ, ಮತ್ತೊಂದು ಕಡೆ ಈ ಬಾರಿ VIP ಪ್ರೋಟೋಕಾಲ್ಗಳ ಕಟ್ಟುನಿಟ್ಟಿನ ನಿಯಮವನ್ನ ಕೃಷ್ಣ ಬೈರೇಗೌಡರು ಅವರು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕ ಮಂದಿ ಸಾರ್ವಜನಿಕರು ಹಾಸನಾಂಬ ದೇವಿ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic kannada, ಹಾಸನ. ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಇವತ್ತು ಮಧ್ಯಾಹ್ನ 12 ಗಂಟೆ ನಂತರ ಅಭಿಜಿನ್ ಮುಹೂರ್ತದಲ್ಲಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುವುದು. ನಾನೀಗ ಹಾಸನಾಂಬ ದೇವಾಲಯ, ದೇವಿ ನೆಲೆಸಿರುವಂತಹ ದೇವಾಲಯ ಏನಿದೆ ಮುಖ್ಯ ದೇವಾಲಯ, ಆ ಮುಂಭಾಗ ಇರುವಂತದ್ದು ನೋಡ್ಬೋದು. ದಿನ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತಿದ್ದ ಹಾಸನಾಂಬ ದೇವಿ ದೇವಾಲಯ ಇವತ್ತು ಖಾಲಿ ಇರುವಂತದ್ದು. ಈಗಾಗಲೇ ವಿವಿಧ ಪೂಜೆ ವಿಧಾನಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಯಾರನ್ನೂ ಕೂಡ ಇವತ್ತು ಗರ್ಭಗುಡಿ ಒಳಕ್ಕಾಗಲಿ ಅಥವಾ ಏನು ದೇವಿ ದರ್ಶನಕ್ಕಾಗಲಿ ಇವತ್ತು ಬಾಗಿಲನ್ನ ಮುಚ್ಚುವಂತ ದಿನ, ದೇವಿ ದರ್ಶನಕ್ಕೆ ಅವಕಾಶ ಇಲ್ಲ. ನೋಡ್ಬೋದು, ದೇವಾಲಯದ ಆವರಣದ ಒಳಗೆ ಯಾರನ್ನು ಕೂಡ ಬಾರದಂತೆ ಪೊಲೀಸವರು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ನಿರ್ಬಂಧವನ್ನ ಕೂಡ ಇಲ್ಲಿ ಬರ್ಲಿಕ್ಕೆ ಹೇರಿರುವಂತದ್ದು. ಈ ಬಾರಿ ವಿಶೇಷ ಅಂದ್ರೆ ಹಲವು ದಾಖಲೆಗಳನ್ನ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದಲ್ಲಿ ದಾಖಲೆಗಳು ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು 26 ಲಕ್ಷ ಮಂದಿ ಭಕ್ತರು ಹಾಸನಾಂಬ ದೇವಿ ದರ್ಶನವನ್ನ ಮಾಡಿದ್ರೆ ಈಗಾಗಲೇ 1000 ರು ಹಾಗೂ 300 ರು ಟಿಕೆಟ್ ಮಾರಾಟದಿಂದಲೇ ಹಾಸನಾಂಬ ದೇವಿಗೆ 20 ಕೋಟಿಯಷ್ಟು ಆದಾಯ ಬಂದಿದೆ ಅನ್ನುವಂತಹ ಮಾಹಿತಿ. ಇನ್ನ ಹುಂಡಿ ಎಣಿಕೆ ಕಾರ್ಯವೂ ಕೂಡ ಬಾಕಿ ಇದೆ. ಹುಂಡಿ ಎಣಿಕೆ ಹೊರತುಪಡಿಸಿ ಈಗಾಗಲೇ ಸುಮಾರು 19-20 ಕೋಟಿಯಷ್ಟು ಹಾಸನಾಂಬ ದೇವಿಗೆ ಆದಾಯ ಬಂದಿದ್ರೆ, ಮತ್ತೊಂದು ಕಡೆ ಈ ಬಾರಿ VIP ಪ್ರೋಟೋಕಾಲ್ಗಳ ಕಟ್ಟುನಿಟ್ಟಿನ ನಿಯಮವನ್ನ ಕೃಷ್ಣ ಬೈರೇಗೌಡರು ಅವರು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕ ಮಂದಿ ಸಾರ್ವಜನಿಕರು ಹಾಸನಾಂಬ ದೇವಿ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic kannada, ಹಾಸನ. ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಇವತ್ತು ಮಧ್ಯಾಹ್ನ 12 ಗಂಟೆ ನಂತರ ಅಭಿಜಿನ್ ಮುಹೂರ್ತದಲ್ಲಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುವುದು. ನಾನೀಗ ಹಾಸನಾಂಬ ದೇವಾಲಯ, ದೇವಿ ನೆಲೆಸಿರುವಂತಹ ದೇವಾಲಯ ಏನಿದೆ ಮುಖ್ಯ ದೇವಾಲಯ, ಆ ಮುಂಭಾಗ ಇರುವಂತದ್ದು ನೋಡ್ಬೋದು. ದಿನ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತಿದ್ದ ಹಾಸನಾಂಬ ದೇವಿ ದೇವಾಲಯ ಇವತ್ತು ಖಾಲಿ ಇರುವಂತದ್ದು. ಈಗಾಗಲೇ ವಿವಿಧ ಪೂಜೆ ವಿಧಾನಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಯಾರನ್ನೂ ಕೂಡ ಇವತ್ತು ಗರ್ಭಗುಡಿ ಒಳಕ್ಕಾಗಲಿ ಅಥವಾ ಏನು ದೇವಿ ದರ್ಶನಕ್ಕಾಗಲಿ ಇವತ್ತು ಬಾಗಿಲನ್ನ ಮುಚ್ಚುವಂತ ದಿನ, ದೇವಿ ದರ್ಶನಕ್ಕೆ ಅವಕಾಶ ಇಲ್ಲ. ನೋಡ್ಬೋದು, ದೇವಾಲಯದ ಆವರಣದ ಒಳಗೆ ಯಾರನ್ನು ಕೂಡ ಬಾರದಂತೆ ಪೊಲೀಸವರು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ನಿರ್ಬಂಧವನ್ನ ಕೂಡ ಇಲ್ಲಿ ಬರ್ಲಿಕ್ಕೆ ಹೇರಿರುವಂತದ್ದು. ಈ ಬಾರಿ ವಿಶೇಷ ಅಂದ್ರೆ ಹಲವು ದಾಖಲೆಗಳನ್ನ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದಲ್ಲಿ ದಾಖಲೆಗಳು ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು 26 ಲಕ್ಷ ಮಂದಿ ಭಕ್ತರು ಹಾಸನಾಂಬ ದೇವಿ ದರ್ಶನವನ್ನ ಮಾಡಿದ್ರೆ ಈಗಾಗಲೇ 1000 ರು ಹಾಗೂ 300 ರು ಟಿಕೆಟ್ ಮಾರಾಟದಿಂದಲೇ ಹಾಸನಾಂಬ ದೇವಿಗೆ 20 ಕೋಟಿಯಷ್ಟು ಆದಾಯ ಬಂದಿದೆ ಅನ್ನುವಂತಹ ಮಾಹಿತಿ. ಇನ್ನ ಹುಂಡಿ ಎಣಿಕೆ ಕಾರ್ಯವೂ ಕೂಡ ಬಾಕಿ ಇದೆ. ಹುಂಡಿ ಎಣಿಕೆ ಹೊರತುಪಡಿಸಿ ಈಗಾಗಲೇ ಸುಮಾರು 19-20 ಕೋಟಿಯಷ್ಟು ಹಾಸನಾಂಬ ದೇವಿಗೆ ಆದಾಯ ಬಂದಿದ್ರೆ, ಮತ್ತೊಂದು ಕಡೆ ಈ ಬಾರಿ VIP ಪ್ರೋಟೋಕಾಲ್ಗಳ ಕಟ್ಟುನಿಟ್ಟಿನ ನಿಯಮವನ್ನ ಕೃಷ್ಣ ಬೈರೇಗೌಡರು ಅವರು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕ ಮಂದಿ ಸಾರ್ವಜನಿಕರು ಹಾಸನಾಂಬ ದೇವಿ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic kannada, ಹಾಸನ. ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಇವತ್ತು ಮಧ್ಯಾಹ್ನ 12 ಗಂಟೆ ನಂತರ ಅಭಿಜಿನ್ ಮುಹೂರ್ತದಲ್ಲಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುವುದು. ನಾನೀಗ ಹಾಸನಾಂಬ ದೇವಾಲಯ, ದೇವಿ ನೆಲೆಸಿರುವಂತಹ ದೇವಾಲಯ ಏನಿದೆ ಮುಖ್ಯ ದೇವಾಲಯ, ಆ ಮುಂಭಾಗ ಇರುವಂತದ್ದು ನೋಡ್ಬೋದು. ದಿನ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತಿದ್ದ ಹಾಸನಾಂಬ ದೇವಿ ದೇವಾಲಯ ಇವತ್ತು ಖಾಲಿ ಇರುವಂತದ್ದು. ಈಗಾಗಲೇ ವಿವಿಧ ಪೂಜೆ ವಿಧಾನಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಯಾರನ್ನೂ ಕೂಡ ಇವತ್ತು ಗರ್ಭಗುಡಿ ಒಳಕ್ಕಾಗಲಿ ಅಥವಾ ಏನು ದೇವಿ ದರ್ಶನಕ್ಕಾಗಲಿ ಇವತ್ತು ಬಾಗಿಲನ್ನ ಮುಚ್ಚುವಂತ ದಿನ, ದೇವಿ ದರ್ಶನಕ್ಕೆ ಅವಕಾಶ ಇಲ್ಲ. ನೋಡ್ಬೋದು, ದೇವಾಲಯದ ಆವರಣದ ಒಳಗೆ ಯಾರನ್ನು ಕೂಡ ಬಾರದಂತೆ ಪೊಲೀಸವರು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ನಿರ್ಬಂಧವನ್ನ ಕೂಡ ಇಲ್ಲಿ ಬರ್ಲಿಕ್ಕೆ ಹೇರಿರುವಂತದ್ದು. ಈ ಬಾರಿ ವಿಶೇಷ ಅಂದ್ರೆ ಹಲವು ದಾಖಲೆಗಳನ್ನ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದಲ್ಲಿ ದಾಖಲೆಗಳು ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು 26 ಲಕ್ಷ ಮಂದಿ ಭಕ್ತರು ಹಾಸನಾಂಬ ದೇವಿ ದರ್ಶನವನ್ನ ಮಾಡಿದ್ರೆ ಈಗಾಗಲೇ 1000 ರು ಹಾಗೂ 300 ರು ಟಿಕೆಟ್ ಮಾರಾಟದಿಂದಲೇ ಹಾಸನಾಂಬ ದೇವಿಗೆ 20 ಕೋಟಿಯಷ್ಟು ಆದಾಯ ಬಂದಿದೆ ಅನ್ನುವಂತಹ ಮಾಹಿತಿ. ಇನ್ನ ಹುಂಡಿ ಎಣಿಕೆ ಕಾರ್ಯವೂ ಕೂಡ ಬಾಕಿ ಇದೆ. ಹುಂಡಿ ಎಣಿಕೆ ಹೊರತುಪಡಿಸಿ ಈಗಾಗಲೇ ಸುಮಾರು 19-20 ಕೋಟಿಯಷ್ಟು ಹಾಸನಾಂಬ ದೇವಿಗೆ ಆದಾಯ ಬಂದಿದ್ರೆ, ಮತ್ತೊಂದು ಕಡೆ ಈ ಬಾರಿ VIP ಪ್ರೋಟೋಕಾಲ್ಗಳ ಕಟ್ಟುನಿಟ್ಟಿನ ನಿಯಮವನ್ನ ಕೃಷ್ಣ ಬೈರೇಗೌಡರು ಅವರು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕ ಮಂದಿ ಸಾರ್ವಜನಿಕರು ಹಾಸನಾಂಬ ದೇವಿ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic kannada, ಹಾಸನ. ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಇವತ್ತು ಮಧ್ಯಾಹ್ನ 12 ಗಂಟೆ ನಂತರ ಅಭಿಜಿನ್ ಮುಹೂರ್ತದಲ್ಲಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುವುದು. ನಾನೀಗ ಹಾಸನಾಂಬ ದೇವಾಲಯ, ದೇವಿ ನೆಲೆಸಿರುವಂತಹ ದೇವಾಲಯ ಏನಿದೆ, ಮುಖ್ಯ ದೇವಾಲಯ, ಆ ಮುಂಭಾಗ ಇರುವಂತದ್ದು ನೋಡ್ಬೋದು. ದಿನ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತಿದ್ದ ಹಾಸನಾಂಬ ದೇವಿ ದೇವಾಲಯ ಇವತ್ತು ಖಾಲಿ ಇರುವಂತದ್ದು. ಈಗಾಗಲೇ ವಿವಿಧ ಪೂಜೆ ವಿಧಾನಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಯಾರನ್ನು ಕೂಡ ಇವತ್ತು ಗರ್ಭಗುಡಿ ಒಳಕ್ಕಾಗಲಿ ಅಥವಾ ಏನು ದೇವಿ ದರ್ಶನಕ್ಕಾಗಲಿ ಇವತ್ತು ಬಾಗಿಲನ್ನ ಮುಚ್ಚುವಂತ ದಿನ, ದೇವಿ ದರ್ಶನಕ್ಕೆ ಅವಕಾಶ ಇಲ್ಲ. ನೋಡ್ಬೋದು, ದೇವಾಲಯದ ಆವರಣದ ಒಳಗೆ ಯಾರನ್ನು ಕೂಡ ಬಾರದಂತೆ ಪೊಲೀಸವರು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ನಿರ್ಬಂಧವನ್ನ ಕೂಡ ಇಲ್ಲಿ ಬರ್ಲಿಕ್ಕೆ ಹೇರಿರುವಂತದ್ದು. ಈ ಬಾರಿ ವಿಶೇಷ ಅಂದ್ರೆ ಹಲವು ದಾಖಲೆಗಳನ್ನ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದಲ್ಲಿ ದಾಖಲೆಗಳು ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು 26 ಲಕ್ಷ ಮಂದಿ ಭಕ್ತರು ಹಾಸನಾಂಬ ದೇವಿ ದರ್ಶನವನ್ನ ಮಾಡಿದ್ರೆ ಈಗಾಗಲೇ 1000 ರು ಹಾಗೂ 300 ರು ಟಿಕೆಟ್ ಮಾರಾಟದಿಂದಲೇ ಹಾಸನಾಂಬ ದೇವಿಗೆ 20 ಕೋಟಿಯಷ್ಟು ಆದಾಯ ಬಂದಿದೆ ಅನ್ನುವಂತಹ ಮಾಹಿತಿ. ಇನ್ನ ಹುಂಡಿ ಎಣಿಕೆ ಕಾರ್ಯವೂ ಕೂಡ ಬಾಕಿ ಇದೆ. ಹುಂಡಿ ಎಣಿಕೆ ಹೊರತುಪಡಿಸಿ ಈಗಾಗಲೇ ಸುಮಾರು 19-20 ಕೋಟಿಯಷ್ಟು ಹಾಸನಾಂಬ ದೇವಿಗೆ ಆದಾಯ ಬಂದಿದ್ರೆ, ಮತ್ತೊಂದು ಕಡೆ ಈ ಬಾರಿ VIP ಪ್ರೋಟೋಕಾಲ್ಗಳ ಕಟ್ಟುನಿಟ್ಟಿನ ನಿಯಮವನ್ನ ಕೃಷ್ಣ ಬೈರೇಗೌಡರು ಅವರು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕ ಮಂದಿ ಸಾರ್ವಜನಿಕರು ಹಾಸನಾಂಬ ದೇವಿ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic kannada, ಹಾಸನ. ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಇವತ್ತು ಮಧ್ಯಾಹ್ನ 12 ಗಂಟೆ ನಂತರ ಅಭಿಜಿನ್ ಮುಹೂರ್ತದಲ್ಲಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುವುದು. ನಾನೀಗ ಹಾಸನಾಂಬ ದೇವಾಲಯ, ದೇವಿ ನೆಲೆಸಿರುವಂತಹ ದೇವಾಲಯ ಏನಿದೆ, ಮುಖ್ಯ ದೇವಾಲಯ, ಆ ಮುಂಭಾಗ ಇರುವಂತದ್ದು ನೋಡ್ಬೋದು. ದಿನ ಲಕ್ಷಾಂತರ ಭಕ್ತರಿಂದ ತುಂಬಿ ತುಳುಕುತ್ತಿದ್ದ ಹಾಸನಾಂಬ ದೇವಿ ದೇವಾಲಯ ಇವತ್ತು ಖಾಲಿ ಇರುವಂತದ್ದು. ಈಗಾಗಲೇ ವಿವಿಧ ಪೂಜೆ ವಿಧಾನಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಯಾರನ್ನು ಕೂಡ ಇವತ್ತು ಗರ್ಭಗುಡಿ ಒಳಕ್ಕಾಗಲಿ ಅಥವಾ ಏನು ದೇವಿ ದರ್ಶನಕ್ಕಾಗಲಿ ಇವತ್ತು ಬಾಗಿಲನ್ನ ಮುಚ್ಚುವಂತ ದಿನ, ದೇವಿ ದರ್ಶನಕ್ಕೆ ಅವಕಾಶ ಇಲ್ಲ. ನೋಡ್ಬೋದು, ದೇವಾಲಯದ ಆವರಣದ ಒಳಗೆ ಯಾರನ್ನು ಕೂಡ ಬಾರದಂತೆ ಪೊಲೀಸವರು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ನಿರ್ಬಂಧವನ್ನ ಕೂಡ ಇಲ್ಲಿ ಬರ್ಲಿಕ್ಕೆ ಹೇರಿರುವಂತದ್ದು. ಈ ಬಾರಿ ವಿಶೇಷ ಅಂದ್ರೆ ಹಲವು ದಾಖಲೆಗಳನ್ನ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವದಲ್ಲಿ ದಾಖಲೆಗಳು ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು 26 ಲಕ್ಷ ಮಂದಿ ಭಕ್ತರು ಹಾಸನಾಂಬ ದೇವಿ ದರ್ಶನವನ್ನ ಮಾಡಿದ್ರೆ ಈಗಾಗಲೇ 1000 ರು ಹಾಗೂ 300 ರು ಟಿಕೆಟ್ ಮಾರಾಟದಿಂದಲೇ ಹಾಸನಾಂಬ ದೇವಿಗೆ 20 ಕೋಟಿಯಷ್ಟು ಆದಾಯ ಬಂದಿದೆ ಅನ್ನುವಂತಹ ಮಾಹಿತಿ. ಇನ್ನ ಹುಂಡಿ ಎಣಿಕೆ ಕಾರ್ಯವೂ ಕೂಡ ಬಾಕಿ ಇದೆ. ಹುಂಡಿ ಎಣಿಕೆ ಹೊರತುಪಡಿಸಿ ಈಗಾಗಲೇ ಸುಮಾರು 19-20 ಕೋಟಿಯಷ್ಟು ಹಾಸನಾಂಬ ದೇವಿಗೆ ಆದಾಯ ಬಂದಿದ್ರೆ, ಮತ್ತೊಂದು ಕಡೆ ಈ ಬಾರಿ VIP ಪ್ರೋಟೋಕಾಲ್ಗಳ ಕಟ್ಟುನಿಟ್ಟಿನ ನಿಯಮವನ್ನ ಕೃಷ್ಣ ಬೈರೇಗೌಡರು ಅವರು ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕ ಮಂದಿ ಸಾರ್ವಜನಿಕರು ಹಾಸನಾಂಬ ದೇವಿ ದರ್ಶನವನ್ನ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, ಹಾಸನ.